ಹಾಯ್ ಹಲೋ ಎಲ್ಲ ವೀಕ್ಷಕರೇ, ಬನ್ನಿ ಇವತ್ತು ನಾವು ರುಚಿ ರುಚಿಯಾಗಿ ಹಳ್ಳಿ ರೀತಿ ಚಿಕ್ಕಡಿಕಾಯಿ ಪಲ್ಯ ಬಸ್ಸಾರು ಮುದ್ದೆ ಮಾಡೋದು ನೋಡೋಣ. ತುಂಬ ರುಚಿಯಾಗಿರುತ್ತೆ. ಈ ರೆಸಿಪಿ ಮಾಡಿದ್ರೆ ಮಧ್ಯಾಹ್ನ ಹೊತ್ತು ಒಂದು ಒಳ್ಳೆ ಊಟ ಅಂತ ಹೇಳ್ಬೋದು. ಆರೋಗ್ಯಕರವಾದಂತಹ ರೆಸಿಪಿ ಇದು. ಎಲ್ಲರಿಗೂ ತಹ ಸಹ ತುಂಬ ಇಷ್ಟ ಆಗುತ್ತೆ. ಮಕ್ಕಳು ದೊಡ್ಡವರು ಎಲ್ಲರೂ ಸಹ ಇಷ್ಟ ಬಿದ್ದು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಹಳೆ ಕಾಲದ ಅಡುಗೆ ಅಂದ್ರೇ ಹಾಗೆ ಅಲ್ಲ, ತುಂಬ ಸೂಪರಾಗಿರುತ್ತೆ. ಹಾಗಾದರೆ ಬನ್ನಿ ಇದು ಮಾಡೋದು ಹೇಗೆ, ಬೇಕಾಗಿರೋ ಪದಾರ್ಥಗಳೇನು ಅಂತ ಹಾಗೆ ನೋಡ್ಕೊಳ್ಳೋಣ. ಮುಖ್ಯವಾಗಿ ನಮಗೆ ಚಿಕ್ಕಡಿಕಾಯಿ ಬೇಕಾಗಿರುತ್ತೆ. ನೋಡಿ, ಈ ರೀತಿ ಚಿಕ್ಕಡಿಕಾಯಿ ನಾನು ಮೊದಲೇ ಬಿಡಿಸಿಟ್ಕೊಂಡಿದ್ದೀನಿ. ಎಲ್ಲ ಸಹ ನೀಟಾಗಿ ತೊಳೆದು ಇಟ್ಕೋಬೇಕು. ಬೀಜನೂ ಸಹ ನನಗೆ ಸ್ವಲ್ಪ ಬಲ್ತಿರೋ ಸಿಕ್ಕಿದೆ. ಇದನ್ನೆಲ್ಲ ತೊಳೆದು ಒಂದು ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ. ಕುಕ್ಕರ್ಗೆ ನನಗಿಲ್ಲೊಂದು ಅರ್ಧ ಕಾಯಿ ಕೆ ಜಿಯಷ್ಟು ಹೊರೆ ಇದು ಚಿಕ್ಕಡಿಕಾಯಿ ಸಿಕ್ಕಿದೆ. ಅದಕ್ಕೆ ನಾನು ಇಲ್ಲಿ ಒಂದು ನೂರು ಗ್ರಾಮಷ್ಟು ತೊಗರಿಬೇಳೆನ ತೊಳೆದು ಸೇರಿಸ್ಕೊತಾ ಇದ್ದೀನಿ. ಇದು ಬೀಜ ಸ್ವಲ್ಪ ಬಲ್ತಿರೋದ್ರಿಂದ ನಾನು ಸ್ವಲ್ಪ ಬೇಳೆ ಅನ್ನೋದು ಕಮ್ಮಿ ತಗೊತಾ ಇದ್ದೀನಿ. ಚಿಕ್ಕಡಿಕಾಯಿ ಆಲ್ರೆಡಿ ನಮಗೆ ಅದರಲ್ಲೂ ಸಹ ಕಾಳಿರೋದ್ರಿಂದ ಅದು ಬೇಳೆ ತೊಗರಿ ಬೇಳೆ ಅನ್ನೋದು ಸ್ವಲ್ಪ ಕಡಿಮೆ ತಗೊತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ನಮಗೆ ನೀರು ಸಾಂಬಾರು ಎಷ್ಟು ಬೇಕು ಅನ್ನೋದ್ರ ಮೇಲೆ ನಾವು ನೀರನ್ನ ಸೇರಿಸ್ಬೇಕಾಗುತ್ತೆ. ಈಗ ನಾವು ಕುಕ್ಕರ್ ಮುಚ್ಚಳನ ಮುಚ್ಚಿ ವಿಸಿಲ್ ಸೇರಿಸಿ ಒಂದು ಎರಡು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು, ನಮಗೆ ಚೆನ್ನಾಗಿ ಬೆಂದಿರುತ್ತೆ. ನೀವು ಹಾಗೇನೂ ಸಹ ಬೇಯಿಸ್ಕೋಬೋದು. ನಮಗಿಲ್ಲಿ ಒಂದೆರಡು ವಿಸಿಲ್ ಬಂದರೆ ಸಾಕಾಗುತ್ತೆ. ಇದು ಆರಿಸ್ಕೊಂಡು ಆರಿದ ಮೇಲೆ ನಾವು ವಿಸಿಲ್ ತಕ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಒಂದೆರಡು ವಿಸಿಲ್ ಕೂಗಿದೆ ಇವಾಗ ನಮಗಿದು. ತುಂಬ ನುಣ್ಣಗಾಗೋಗ್ಬಿಡುತ್ತೆ ಅನ್ನೋರು ಒಂದು ವಿಸಿಲ್ಗೂ ಆಫ್ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ. ಬೇಕಾದರೆ ಮತ್ತೊಮ್ಮೆ ನೀವು ಬೇಯಿಸ್ಕೋಬೋದು. ಈಗ ಕುಕ್ಕರ್ ಹಾರಿದೆ, ಇದರ ಮುಚ್ಚಳನ ತೆಗೆಯೋಣ. ತುಂಬ ಅಂದರೆ ತುಂಬ ಚೆನ್ನಾಗಿ ಬೆಂದಿದೆ. ಯಾವುದೇ ರೀತಿಯಾದಂತಹ ಮತ್ತೊಮ್ಮೆ ಬೇಯಿಸ್ಕೊಬೇಕು ಅನ್ನೋವಂಥದ್ದು ಏನೂ ಇಲ್ಲ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಚೆನ್ನಾಗಿ ಬೆಂದಿರೋದ್ರಿಂದ ನಾವು ಇದನ್ನು ಇವಾಗ ಸೋದಿಸ್ಕೋಬೇಕಾಗುತ್ತೆ. ಈಗ ನಾವು ಈ ಬೆಂದಿರೋ ತೊಗರಿಬೇಳೆ ಹಾಗೂ ಚಿಗಡಿಕಾಯಿ ಎಲ್ಲ ಸಹ ಸಪ್ರೇಟ್ ಮಾಡ್ಕೋಬೇಕು. ಅಂದರೆ ಚಿಗಡಿಕಾಯಿ, ತೊಗರಿಬೇಳೆ ಹಾಗೂ ನೀರನ್ನ ಸಪ್ರೇಟ್ ಮಾಡಬೇಕು. ಈ ರೀತಿ ಯಾವುದಾದ್ರೂ ಬೇಷನ್ ಇದ್ದರೆ ನೋಡಿ, ಈ ರೀತಿ ತೂತಿ ಇರೋದು ಎಲ್ಲರ ಮನೆಗೂ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಈ ರೀತಿ ನಾವು ಜಲ್ಡೆ ಥರ ಇರೋದ್ರಲ್ಲಿ ನೀರೆಲ್ಲ ಸೋದಿಸ್ಕೋಬೇಕಾಗುತ್ತೆ. ಕಟ್ಟು ನಮಗೆ ಇದು ತುಂಬ ಮುಖ್ಯ. ಸಾಂಬಾರಿಗೆ ನಾವು ಇದನ್ನೇ ಯೂಸ್ ಮಾಡ್ತೀವಿ. ಆದ್ದರಿಂದ ಯಾವುದೇ ಕಾರಣಕ್ಕೂ ನಾವು ಈ ಈ ರಸನ ಚೆಲ್ಲಬಾರ್ದು.
ಇವಾಗ ನಾವು ಸಾಂಬಾರಿಗೆ ಬೇಕಾಗಿರುವಂತಹ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಒಂದು ಚಿಕ್ಕ ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಒಂದು ಅರ್ಧ ಬಟ್ಲಷ್ಟು ಕಾಯಿ ತೆಂಗಿನಕಾಯಿ, ಸುಟ್ಟಿರುವಂತಹ ಒಂದು ಮೂರರಿಂದ ನಾಲ್ಕು ಈರುಳ್ಳಿ ಮೀಡಿಯಮ್ ಗಾತ್ರದ್ದು, ಅಂದರೆ ಇದು ಸ್ವಲ್ಪ ಸಣ್ಣ ಇದೆ. ನಂತರ ಅರಿಶಿನ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು, ಅಚ್ಚ ಖಾರದ ಪುಡಿ ಒಂದು ಟೇಬಲ್ ಸ್ಪೂನಷ್ಟು ಹಾಗೂ ಸಾಂಬಾರು ಪುಡಿ ಒಂದು ಎರಡು ಟೇಬಲ್ ಸ್ಪೂ ಎರಡು ಟೇಬಲ್ ಸ್ಪೂನಷ್ಟು, ಸುಟ್ಟಿರುವಂತಹ ಬೆಳ್ಳುಳ್ಳಿ ಒಂದು ಗಡ್ಡೆ ನಾನಿಲ್ಲಿ ಸುಟ್ಕೊಂಡಿದ್ದೀನಿ, ಅದನ್ನು ಸಹ ಸೇರಿಸ್ಕೊಂಡಿದ್ದೀನಿ. ನಂತರ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಇನ್ನು ಹುಣಸೆಹಣ್ಣು ಒಂದು ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ನಿಂಬೆಹಣ್ಣು ಸೇರಿಸ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಈಗ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಸೇರಿಸಿ ಸ್ವಲ್ಪ ನೀರನ್ನ ಸಹ ಸೇರಿಸಿ ಮತ್ತೊಮ್ಮೆ ಗ್ರೈಂಡ್ ಮಾಡ್ಕೋಬೇಕು. ಎಷ್ಟು ಸಾಧ್ಯ ಆದರೆ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ, ಏನು ತೊಂದರೆ ಇಲ್ಲ. ಈಗ ನಾವು ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಸ್ಟವ್ ಅಂಟಿಸ್ಕೊಂಡು ಒಂದು ಪಾತ್ರೆನ ಇಟ್ಟು ಅದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆನ ಸೇರಿಸ್ಕೋಬೇಕು. ಎಣ್ಣೆ ಕಾದ್ಮೇಲೆ ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಅರ್ಧ ಟೇಬಲ್ ಸ್ಪೂನ್ ಸಾಸಿವೆ ಹಾಕ್ಕೊಂಡು ಅದೆಲ್ಲ ಚಿಟಪಟ ಅನ್ನೋವಾಗ ನಾವು ಇದಕ್ಕೆ ಕರಿಬೇವು ಹಾಗೂ ಸಣ್ಣಗೆ ಹಚ್ಚಿರುವಂತಹ ಈರುಳ್ಳಿನ ಸೇರಿಸ್ಕೋಬೇಕು. ಈರುಳ್ಳಿ ಸೇರಿಸೋದ್ರಿಂದ ನಮಗೆ ಬಸ್ಸಾರು ಅನ್ನೋದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಕರಿಬೇವು ಒಂದು ಅಥವಾ ಎರಡು ಕಡ್ಡಿ ಆದರೆ ಸಾಕು. ಈಗ ಒಗ್ಗರಣೆ ಎಲ್ಲ ನಮಗೆ ರೆಡಿಯಾಗಿದೆ. ಇವಾಗ ನಾವು ಮೊದಲೇ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆನ, ಅದನ್ನೆಲ್ಲ ಸಹ ಸೇರಿಸ್ಕೋಬೇಕು. ಇದ್ರ ಜೊತೆಗೆ ಆವಾಗಲೇ ನಾವು ಬೇಯಿಸಿಟ್ಕೊಂಡಿದ್ವಲ್ಲ ರಸ ಅಥವಾ ಕಟ್ಟು, ಬೇಳೆ ಕಟ್ಟು, ಅದನ್ನು ಸಹ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಟೊಮೆಟೊ ನಿಮಗೆ ಇದು ಆಪ್ಷನ್, ಬೇಕಾದರೆ ಸೇರಿಸ್ಕೊಬೋದು, ಇಲ್ಲಾಂದರೆ ಏನೂ ತೊಂದರೆ ಇಲ್ಲ. ಒಂದು ಚೆನ್ನಾಗಿ ಹಣ್ಣಾಗಿರುವಂತಹ ಟೊಮೆಟೊ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಹುಣಸೆಹಣ್ಣು ಸೇರಿಸಿರೋದ್ರಿಂದ ಇದರ ಅವಶ್ಯಕತೆ ಆದಷ್ಟು ಹಾಕಿದ್ರೂ ನಡೆಯುತ್ತೆ, ಹಾಕಿಲ್ಲ ಅಂದರೂ ನಡೆಯುತ್ತೆ. ಈಗ ನಮಗೆ ಬೇಯಿಸ್ಕೊಂಡಿರೋ ಸೈಡಲ್ಲಿ ಇಟ್ಕೊಂಡಿರೋ ಎಲ್ಲ ಕಟ್ಟೆಲ್ಲ ಸಹ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ಮೂರು ಕುದಿ ಕುದಿಸ್ಕೊಂಡ್ರೆ ನಮಗೆ ಚಿಕ್ಕಡಿಕಾಯಿ ಬಸ್ಸಾರು ಅನ್ನೋದು ರೆಡಿಯಾಗುತ್ತೆ. ಈಗ ಕೊನೆಯಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ನಾವು ಕುದಿಸ್ಕೊಂಡ್ರೆ ತುಂಬ ರುಚಿ. ಒಂದ್ಸಲಿ ಚೆಕ್ ಮಾಡ್ಕೋಬೇಕು, ಉಪ್ಪಾಗಿದೆಯಾ ಅಥವಾ ಉಪ್ಪು ಖಾರ ಎಲ್ಲ ಸರಿಯಾಗಿದೆಯಾ ಎಲ್ಲ ಅಂತ.
ಈಗ ನಾವು ಚಿಕ್ಕಡಿಕಾಯಿ ಪಲ್ಯಗೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆ ಸಹ ತುಂಬ ಸುಲಭ. ಒಂದು ಬಾಣಲೆನ ಇಟ್ಕೊಂಡು ಅದಕ್ಕೆ ಒಂದು ಎರಡು ಸ್ಪೂನ್ ಅಥವಾ ಮೂರು ಸ್ಪೂನ್ ಎಣ್ಣೆನ ಸೇರಿಸಿ, ಎಣ್ಣೆ ಬಿಸಿ ಆದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ, ಸಾಸಿವೆ ಸ್ವಲ್ಪ ಚಿಟಪಟ ಅನ್ನೋವಾಗ ನಾವು ಇದಕ್ಕೆ ಸ್ವಲ್ಪ ಜಜ್ಜಿರುವಂತಹ ಬೆಳ್ಳುಳ್ಳಿ ಒಂದು ಅಥವಾ ಎರಡು ಗಡ್ಡೆ ಬೆಳ್ಳುಳ್ಳಿ ಸೇರಿಸ್ಕೊಳ್ಳಿ, ಏನು ತೊಂದರೆ ಇಲ್ಲ. ನಾವು ಬೆಳ್ಳುಳ್ಳಿ ಜಾಸ್ತಿ ಸೇರಿಸಿದಷ್ಟು ಚೆನ್ನಾಗಿರುತ್ತೆ ರುಚಿ ಅನ್ನೋದು. ಇನ್ನು ಒಣಮೆಣ್ಸಿನ್ಕಾಯಿ, ಇದು ಸಹ ಒಂದು ಆರರಿಂದ ಏಳು ಒಣಮೆಣ್ಸಿನ್ಕಾಯಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ತುಂಬ ಅದ್ಭುತವಾಗಿರುತ್ತೆ.
ಇವಾಗ ನಾವು ಇದೆಲ್ಲ ಸಹ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗೋವರೆಗೂ ಕಾಯಬೇಕು. ನಂತರ ಇದೆಲ್ಲ ಸ್ವಲ್ಪ ಫ್ರೈ ಆಗಿದೆ ಅನ್ನೋವಾಗ ಒಂದು ಕಡ್ಡಿ ಕರಿಬೇವು ಹಾಗೂ ಸಣ್ಣ ಕಟ್ ಮಾಡಿರುವಂತಹ ಈರುಳ್ಳಿ, ಒಂದು ಅಥವಾ ಒಂದೂವರೆ ಈರುಳ್ಳಿ ಗಡ್ಡೆಯಷ್ಟು ಈರುಳ್ಳಿ ಆದರೆ ಸಾಕು. ಅಥವಾ ನಾವು ಹೆಚ್ಚಿಗೆ ಸೇರಿಸ್ತೀವಿ, ನಮಗೆ ಇಷ್ಟ ತುಂಬ ಈರುಳ್ಳಿ ಸೇರಿಸೋದ್ರಿಂದ ಅಂದರೆ ಸೇರಿಸ್ಕೋಬೋದು, ಏನೂ ತೊಂದರೆ ಇಲ್ಲ. ಆದರೆ ನಾನಿಲ್ಲಿ ಸ್ವಲ್ಪ ಕಡಿಮೆನೇ ಈರುಳ್ಳಿ ಎಲ್ಲ ಸೇರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ ಎಲ್ಲ ಜಾಸ್ತಿ ಸೇರಿಸಿರೋದ್ರಿಂದ ಸ್ವಲ್ಪ ಈರುಳ್ಳಿ ಅನ್ನೋದು ಕಡಿಮೆ ಸೇರಿಸಿದ್ದೀನಿ. ಈಗ ಎಣ್ಣೆಯಲ್ಲೆಲ್ಲ ಸಹ ಚೆನ್ನಾಗಿ ಫ್ರೈ ಆಗಿರೋದ್ರಿಂದ ಕೊನೆಯದಾಗಿ ನಾನಿಲ್ಲಿ ಚಿಕ್ಕಡಿಕಾಯಿ ಈ ರೀತಿ ಚೆನ್ನಾಗಿ ನೀರನ್ನೆಲ್ಲ ಹಿಂಡ್ಕೋಬೇಕಾಗುತ್ತೆ ಎರಡು ಕೈಯಿಂದ ನಾವು ಸಹಾಯದಿಂದ. ನೋಡಿ, ನಾನು ಗಟ್ಟಿಯಾಗಿ ಅದರಲ್ಲಿ ಯಾವುದೇ ತೇವಾಂಶ ಎಲ್ಲ ಸ್ವಲ್ಪ ನೀರಿನ ಅಂಶ ಕಡಿಮೆ ಆಗೋಗೆ, ತೇವಾಂಶ ಅಂತೂ ಕಡಿಮೆ ಮಾಡೋಕ್ಕಾಗಲ್ಲ, ನಾವು ಅದರಲ್ಲಿ ಸ್ವಲ್ಪ ನೀರಿನೆಲ್ಲ ಹಿಂಡ್ಕೋಬೇಕಾಗುತ್ತೆ. ಹಿಂಡ್ಕೊಂಡು ಈ ರೀತಿ ಚೆನ್ನಾಗಿ ಪಲ್ಯಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸ್ವಲ್ಪ ನಮಗೆ ಉದುರುದ್ರಾಗಿ ಕಾಣಿಸುತ್ತೆ ಪಲ್ಯ ಅನ್ನೋದು. ಇಲ್ಲ ಅಂದರೆ ತುಂಬ ಪೇಸ್ಟ್ ಥರ ಆಗೋಗ್ಬಿಡುತ್ತೆ ನಾವೇನಾದರೂ ಹಿಂಡ್ದಿರ ಅಥವಾ ಅದರಲ್ಲಿರೋ ನೀರಿನ ಅಂಶ ತೆಗೆದಿರ ಮಾಡಿದ್ರೆ. ಈಗ ನಮಗೆ ಪಲ್ಯ ರೆಡಿಯಾಗಿದೆ. ಈ ಕಡೆ ಸಾಂಬಾರು ಸಹ ರೆಡಿಯಾಗಿದೆ. ನೋಡ್ತಾ ಇರ್ಬೋದು, ಚೆನ್ನಾಗಿ ಕುದೀತಾ ಇದೆ. ಎಷ್ಟು ಕಲರ್ಫುಲ್ ಆಗಿದೆಯಲ್ಲ. ಸಿಂಪಲ್ಲಾಗಿ ನಾವು ಬಸ್ಸಾರನ್ನ ಮಾಡ್ಕೊಬೋದು. ಏನೇ ಸಿಂಪಲ್ ಅಂದರೂ ಬಸ್ಸಾರು ಸ್ವಲ್ಪ ಮಾಡೋದು ಟೈಮ್ ಹಿಡ್ದೇ ಹಿಡಿಯುತ್ತೆ. ಆದರೆ ಮಾಡ್ಕೊಂಡು ಇಕ್ಕೊಂಬಿಟ್ರೆ ನಮಗೆ ಒಂದೆರಡು ಟೈಮ್ಗೆ ಅಡುಗೆ ಅನ್ನೋದು ಸಿದ್ಧವಾಗೋಗ್ಬಿಡುತ್ತೆ. ರುಚಿನೂ ಸಹ ಅದ್ಭುತವಾಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಸುಲಭವಾಗಿ ಮಾಡ್ಕೊಬೋದು ಚಿಕ್ಕಡಿಕಾಯಿ ಪಲ್ಯ ಹಾಗೂ ಬಸ್ಸಾರು ಅಂತ. ನಿಮಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ಮತ್ತಷ್ಟು ವಿಡಿಯೋಗಳು ನಮ್ಮ ಚಾನಲಲ್ಲಿ ಬರ್ತಾನೆ ಇರ್ತವೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ತಾ ನಿಮ್ಮೆಲ್ಲರಿಗೂ ಸಹ ನಾನು ಧನ್ಯವಾದಗಳನ್ನ ಕೇಳ್ತೀನಿ. ನಿಮ್ಮೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು.